If you ask me, ಎಲ್ಲ ರಿಲೇಷನ್ಶಿಪ್ಪಲ್ಲೂ ಒಂದು ಪಾಯಿಂಟಲ್ಲಿ ಬೋರ್ ಆಗೇ ಆಗುತ್ತೆ. ಅವನ ಮೇಲೆ ನನಗೆ ಬೋರ್ ಆಗ್ಬೋದು ಅಥವಾ ಅವನಿಗೆ ನನ್ನ ಮೇಲೆ ಬೋರ್ ಆಗ್ಬೋದು. ಆ ಸ್ಪಾರ್ಕು ಲೈಫ್ ಲಾಂಗ್ ಇರುತ್ತೆ ಅನ್ನೋದು ಖಂಡಿತವಾಗ್ಲೂ ಸುಳ್ಳು. ನಮ್ಮ ಅಪ್ಪ ಅಮ್ಮನ ಲೈಫಲ್ಲಿ ಇವಾಗಲೂ ಸ್ಪಾರ್ಕ್ ಇದೆ ಅಂದರೆ ಖಂಡಿತವಾಗ್ಲೂ ಇಲ್ಲ. We all know that. Eventually time fades away. ಏನಾಗುತ್ತೆ, ಮುಂಚೆ ಹಂಗಾದಾಗ ಸ್ಪಾರ್ಕ್ ಹೋದಾಗ ಅಥವಾ ಪ್ರೀತಿ, ಓಕೆ, ಪ್ರೀತಿ ಕಡಿಮೆ ಆಗಲ್ಲ, ಒಬ್ರ ಮೇಲೆ ಒಬ್ಬರು ಓ ಇನ್ನೇನು ಎಕ್ಸೈಟಿಂಗ್ ಇಲ್ಲ. ಸ್ಟಾರ್ಟಿಂಗಲ್ಲಿ ನೋಡಿ, ಒಂದು ರಿಲೇಷನ್ಶಿಪ್ಪಲ್ಲಿ ರಾತ್ರಿಯೆಲ್ಲ ಮಾತಾಡ್ತೀವಿ, ಯಾಕೆಂದರೆ ತಿಳ್ಕೊಳ್ಳೋಕೆ ತುಂಬ ವಿಷಯಗಳಿರುತ್ತೆ ಆ ವ್ಯಕ್ತಿ ಬಗ್ಗೆ.
ಹೌದು,
ಬಟ್ ಹೋಗ್ತಾ ಹೋಗ್ತಾ ಅಲ್ಲಿ ಏನೂ ಇರಲ್ಲ ವಿಷಯ, ಊಟ ಆಯಿತಾ, ತಿಂಡಿ ಆಯಿತಾ ಅಷ್ಟೇ. ಆವಾಗ ಏನು ಮಾಡಿಬಿಡ್ತಾರೆ ಇವಾಗಿನ ಜನ್ರೇಷನ್ ಅವರು, ಓ ಸ್ವಿಚ್, ಬೇರೆ ಹುಡುಗಿ ಬೇರೆ ಹುಡುಗ.
ಸ್ವಿಚ್.
ಬಟ್ ನಮ್ಮ ಅಪ್ಪ ಅಮ್ಮ ಹಾಗಲ್ಲ, ಅವರಿಗೆ ರಿಲೇಷನ್ಶಿಪ್ ವ್ಯಾಲ್ಯೂ ಗೊತ್ತಿತ್ತು. ಪ್ರೀತಿ ಮಾಡ್ದವನ ಜೊತೆನೇ ಮದುವೆ ಆಗಿ ಕೊನೆಯವರೆಗೂ ಅವನ ಜೊತೆನೇ ಬದುಕಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಬಂದವರು. ಇವಾಗಿನ ಜನ್ರೇಷನ್ನು ಅದನ್ನೇ ತಿಳ್ಕೊಬೇಕು. ನೀವು ಸಾವಿರ ಜನ ಜೊತೆ ಹೋಗಿ ಪ್ರೀತಿ ಮಾಡಿ, ಕೊನೆಗೆ ಆ ಪ್ರೀತಿನೂ ಬೇಜಾರಾಗೇ ಆಗುತ್ತೆ. ನಿಮ್ಮನ್ನು ನಂಬ್ಕೊಂಡು ಬಂದಿರೋ ಅಂಥ ಜೀವನ, ನಿಮ್ಮ ಮೇಲೆ ವಿಶ್ವಾಸ ನಂಬಿಕೆ ಇಟ್ಕೊಂಡು ಬಂದಿರೋ ಅಂಥ ಜೀವನ ಕೊನೆಯವರೆಗೂ ಕಾಪಾಡ್ಕೊಂಡು ಹೋಗಬೇಕಾಗಿರೋದು ನಮ್ಗಳ ಜವಾಬ್ದಾರಿ ಆಗಿರುತ್ತೆ. ಹಾಗಾಗಿ I think I don't know ಹೇಗೆ ಹೇಳೋದು, ನಾನಂತೂ ಆ ಕಾನ್ಸೆಪ್ಟಲ್ಲೇ ಬದುಕ್ತಿರೋಳು. ನಾನು ಸ್ವಲ್ಪ 90s mindset ನನಗೆ. ಮದುವೆ ಆದರೆ ಗಂಡನೇ ಶ್ರೀರಾಮಚಂದ್ರ, ಅವನೇ ಎಲ್ಲ ನನಗೆ ಅಂತ. ಹಾಗಾಗಿ ಈ ಜನ್ರೇಷನ್ ಅವರು ಸಂಬಂಧಗಳ ವ್ಯಾಲ್ಯೂನ ತಿಳ್ಕೊಬೇಕು. ಒಬ್ರ ಜೊತೆ ಬದುಕಿದ್ರೆ ಅವ್ರ ಜೊತೆನೆ.
ಒಂದಷ್ಟು ಟ್ರೆಂಡ್ ಆಗ್ತಾ ಇರೋದು ಡಿಂಕ್ಸ್ ಅಂತೆಲ್ಲ, ಡಬಲ್ ಇನ್ಕಮ್ ನೋ ಕಿಡ್ಸ್ ಅಂತ.
ಹಾಂ,
ಆಮೇಲೆ ಡಬಲ್ ಇನ್ಕಮ್
ಇವತ್ತೇ ಗೊತ್ತಾಗ್ತಾ ನನಗೆ ಡಿಂಗ್ಸಾ? Okay, ಹಾಂ ಹಾಂ ಹಾಂ.
with a dog, ಈ ರೀತಿ ಎಲ್ಲ ಹ್ಯಾಶ್ ಟ್ಯಾಗು ಅದೆಲ್ಲ ಫಾರಿನ್ ಟ್ರೆಂಡು. ಸೊ ಇಲ್ಲೂ ಕೂಡ ಅದು ಟ್ರೆಂಡಿಂಗಲ್ಲಿದೆ, ಏನು ಹೇಳ್ತೀರಿ ಅಂತ?
ನಂಗೆ ಮಕ್ಕಳು ಬೇಕಪ್ಪ. ಯಾಕೆ ಅಂದರೆ ಅದು ನನ್ನ ಗಂಡನ ಪ್ರೀತಿಯ ಒಂದು ಸ್ವರೂಪ ಆಗಿರುತ್ತೆ. ಆ್ಯಂಡ್ ಎಷ್ಟೋ ರಿಲೇಷನ್ಶಿಪ್ಪು ಮುರಿದು ಬೀಳುವಾಗ ಮಕ್ಕಳು ಅದನ್ನು ಎತ್ತಿ ಹಿಡಿತಾರೆ. ಬಿಟ್ಟು ಹೋಗೋರ್ನ ಮಗು ಇದೆ, ನಾವು ಈ ರಿಲೇಷನ್ಶಿಪ್ನ ಹೆಂಗಾದರೂ ವರ್ಕ್ ಮಾಡ್ಕೊಬೇಕು ಅನ್ನೋ ಒಂದು ಮೈಂಡ್ಸೆಟ್ಗಾದ್ರೂ ಕೆಲವೊಬ್ಬರು ಅಲ್ಲಿ ಉಳ್ಕೊತಾರೆ. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಅಪ್ಪ ಅಮ್ಮಂಗಾಗಿರಲಿ, ಅವನ ಅಪ್ಪ ಅಮ್ಮಂಗಾಗಿರಲಿ, ಮೊಮ್ಮಕ್ಕಳನ್ನ ನಾವಂತೂ ಈ ಜನ್ರೇಷನ್ ಓಕೆ, ನೆಕ್ಸ್ಟು ನಮ್ಮ ಮಕ್ಳಿಗೆ ಮಕ್ಕಳು ಬೇಕೋ ಬೇಡವೋ ಅನ್ನೋದು ಅವ್ರದ್ದು, ಅವ್ರು ಖಂಡಿತವಾಗ್ಲೂ ಬೇಡ ಅಂತಾರೇನೋ ಅವರು. ಬಟ್ ಅಟ್ಲೀಸ್ಟ್ ನಮ್ಮಪ್ಪ ಅಮ್ಮನಿಗೆ ಅಥವಾ ನಾನು ಮದುವೆ ಆಗಿ ಬರುವಂಥ ಹುಡುಗ ಅವ್ರ ಅಪ್ಪ ಅಮ್ಮಂಗೆ ಅವ್ರಿಗೆ ಆಸೆ ಇರುತ್ತೆ ಮೊಮ್ಮಕ್ಕಳನ್ನ ಎತ್ತಾಡಿಸ್ಬೇಕು ಅಂತ. ಖಂಡಿತವಾಗ್ಲೂ ಅದು ನನ್ನೊಬ್ಳು ಡಿಸಿಷನ್ ಆಗಿರಲ್ಲ. ಇವಾಗ ನನಗೆ ಬೇಡ, ನನಗೆ ಮಕ್ಕಳೇ ಬೇಡ ಅಂತ ನಾನು ಡಿಸೈಡ್ ಮಾಡಿಕೊಂಡು ನನ್ನ ಗಂಡಂಗೆ ಬೇಕು ಅಂದರೆ ಅಫ್ಕೋರ್ಸ್ ನಾನು ಅವನ ಅಭಿಪ್ರಾಯನೂ ನಾನು ಅದನ್ನು ರೆಸ್ಪೆಕ್ಟ್ ಮಾಡಲೇಬೇಕಾಗುತ್ತೆ. ಬಟ್ ನನಗೆ ಬೇಕು ಅನ್ನೋ ಆಸೆ ಇದೆ. ನನ್ನ ಪುಟ್ಟ ಸಂಸಾರ. ಆ್ಯಂಡ್ ನಾನು ಹೇಳಿದ್ನಲ್ಲ, ನಾನು ಈ ಹಳೇ ಕಾಲದ್ದು ಸತಿ ಸಾವಿತ್ರಿ ಮೈಂಡ್ಸೆಟ್ ನನಗೆ. ಅಂದರೆ ಮನೆ, ಮಕ್ಕಳು, ಗಂಡ, ಹೆಂಡತಿ, ಅತ್ತೆ, ಮಾವ. ಸೊ ಹಾಗಾಗಿ ನನಗೆ ಇವತ್ತು ನೀವು ಹೇಳಿದ್ಮೇಲೆ ಡಿಂಕ್ಸ್ ಗಿಂಕ್ಸ್ ಅನ್ನೋದೆಲ್ಲ ಗೊತ್ತಾಗಿರೋದು. I think it's all mindset. See, ತಪ್ಪು ಅಂತಲೂ ನಾನು ಹೇಳಲ್ಲ.
ಕೆಲವ್ರಿಗೆ ಅವ್ರು ಫೈನಾನ್ಷಿಯಲಿ ಓ ಇಲ್ಲ ನಾವು ಮುಂದೆ ನಮ್ಗೆ ಕಷ್ಟ ಆಗ್ಬೋದು ಮಕ್ಕಳಿದ್ರೆ ಅನ್ನೋದಿದ್ರೆ ಖಂಡಿತವಾಗ್ಲೂ ಅದು ಅವ್ರ ಇಷ್ಟ. ನನಗಂತೂ ಆ ಥರ ಮೈಂಡ್ಸೆಟ್ ಇಲ್ಲ ಅಷ್ಟೇ.
ಓಕೆ, ಈಗ ನಿಮ್ಮನ್ನ ಫಾಲೋ ಮಾಡ್ತಾ ಇರ್ತಾರೆ, ನಿಮ್ಮನ್ನ ನೋಡ್ತಿರ್ತಾರೆ.
ಹ್ಞೂ
ಈಗ ನೀವು ಹೇಳಿದ್ರಿ ಒಬ್ಬ ಹುಡುಗಿ ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರೋದು ಎಷ್ಟು ಇಂಪಾರ್ಟೆಂಟ್ ಅಂತ ನಿಮ್ಗೆ ಅನ್ಸುತ್ತೆ?
ಹ್ಞೂ ಹ್ಞೂ ತುಂಬಾ ಇಂಪಾರ್ಟೆಂಟ್ ಮ್ಯಾಮ್. ಯಾಕೆ ಅಂದರೆ ನಾನು ರೀಸೆಂಟಾಗಿ I mean ನಾನಿವಾಗ ಲಾ ಓದ್ತಿರೋ ಕಾರಣ ಎಷ್ಟೋ ಜನ ಹುಡುಗಿರು ಈ ಅಬ್ಯೂಸಿವ್ ಹೌಸ್ ಹೋಲ್ಡಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ. ಗಂಡ ಮಾತ್ರ ಅಬ್ಯೂಸ್ ಮಾಡ್ತಾನೆ ಅಂತ ನಾನು ಖಂಡಿತವಾಗ್ಲೂ ಹೇಳಲ್ಲ. ಎಷ್ಟೋ ಮನೇಲಿ ತಂದೆನೂ ಅಬ್ಯೂಸ್ ಮಾಡುವಂಥ ಸ್ಥಿತಿಲಿ ಇರುತ್ತೆ ಅವ್ರ ಫ್ಯಾಮಿಲಿ. ಕುಡ್ಕೊಂಬಂದು ಅಮ್ಮಂಗೆ ಹೊಡೆಯೋದು, ಅಪ್ಪಂಗೆ ಹೊಡೆಯೋದು, ಅಥವಾ ಮದುವೆ ಆದಮೇಲೆ ಗಂಡ ಟಾರ್ಚರ್ ಕೊಡೋದು, ಈ ಥರ ಎಲ್ಲ ಇದ್ದಾಗ ಬರೀ ಇಷ್ಟಕ್ಕೆ ಅಂತ ಅಲ್ಲ, ಈಗ ಮದುವೆ ಒಂದೊಳ್ಳೆ ಸಂಸಾರಕ್ಕೆ ಮದುವೆ ಆಗಿ ಹೋದ್ರೂ ಪ್ರತಿಯೊಂದಕ್ಕೂ ಯಾರ್ದೋ ಮುಂದೆ ಕೈ ಚಾಚೋ ಬದಲು ನಮ್ಮ ದುಡ್ಡು ನಾವು ದುಡ್ಕೊಳ್ಳೋದು ತುಂಬಾ important. And it's easy to spend your money. ಅದ್ರ ಮೇಲೆ ನಿಮ್ಗೆ ಅಧಿಕಾರ ಇರುತ್ತೆ, ನೀವು ಎಲ್ಲಿ ಬೇಕಾದ್ರೂ ಅದನ್ನು ಇನ್ವೆಸ್ಟ್ ಮಾಡ್ಬೋದು ಅಥವಾ ಸ್ಪೆಂಡ್ ಮಾಡ್ಬೋದು. ಯಾರ್ದೋ ಮುಂದೆ ಕೈ ಚಾಚೋ ಬದಲು 10 ಪ್ರಶ್ನೆ ತಗೊಳ್ಳೋ ಬದಲು ಒಂದು 100 ರೂಪಾಯಿ ದುಡಿತೀರಾ, ಅದು ನಮ್ಮ ದುಡ್ಡು, ನಾವು ಕಷ್ಟಪಟ್ಟಿರೋ ದುಡ್ಡು.
10 ಪ್ರಶ್ನೆಗಳು ಬರುತ್ತೆ.
ಆ 100 ರೂಪಾಯಿ ನಾನು ಏನು ಬೇಕಾದ್ರೂ ಮಾಡ್ಬೋದು. ನೀವು ಅದನ್ನು ನನ್ನ ಕ್ವೆಶನ್ ಕೇಳೋಕ್ಕಾಗಲ್ಲ, ನಾನು ನಿಮ್ಮ ದುಡ್ಡಿಗೆ ಕ್ವೆಶನ್ ಕೇಳೋಕ್ಕಾಗಲ್ಲ. ಹಾಗಾಗಿ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಹೆಣ್ಮಕ್ಳಿಗೆ ತುಂಬಾ ಇಂಪಾರ್ಟೆಂಟು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಮದುವೆ ಆಗಿರೋ ಹೆಣ್ಮಕ್ಳು ದಯವಿಟ್ಟು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿ. ಇವಾಗ ಬಹಳಷ್ಟು ಮನೇಲೇ ಕೂತ್ಕೊಂಡು ಮಾಡುವಂಥ ಕೆಲಸಗಳು ಬಂದಿದೆ. ಸ್ವಲ್ಪ ನಾಲೆಜ್ ಇಂಪ್ರೂವ್ ಮಾಡ್ಕೊಬೋದು. ಯೂಟ್ಯೂಬಲ್ಲಿ ನಿಮ್ಗೆ ಎಷ್ಟೊಂದು ವೀಡಿಯೋಸ್ಗಳು ಬರುತ್ತೆ, ಹೇಗೆ how to earn money ಅಂತ. ಎಲ್ಲದಕ್ಕೂ ನಿಮ್ಮ ಗಂಡನ ಮೇಲೆ ಡಿಪೆಂಡೆಂಟ್ ಆಗಿರೋ ಬದಲು ಈ ಥರ ಮಾಡ್ಬೋದು. ಆ್ಯಂಡ್ ಎಷ್ಟೋ ಮನೇಲಿ ಹೆಣ್ಮಕ್ಳಿಗೆ ಅಬ್ಯೂಸ್ ಆಗ್ತಿದ್ರೆ you can easily walk out of that house. ನೀವು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿದ್ರೆ, ನಿಮ್ಮ ದುಡ್ಡು ನೀವು ದುಡ್ಕೊತಿದ್ರೆ. ಹಾಗಾಗಿ ಎಜುಕೇಷನ್ is very important. ಇದೆಲ್ಲದನ್ನೂ ಬಿಟ್ಟು ಅವಳು ನಮಗೋಸ್ಕರ ನಾವು ಎಜುಕೇಟೆಡ್ ಆಗಿರಬೇಕು, ನಮ್ಮ ಕೈಲಿ ಒಂದು ಕೆಲಸ ಇರಬೇಕು. It's very important.